ಅಪ್ಪೀತಿ ತೋರ್ಸ್.
ಅಶೋಕ.
ಅಶೋಕ ಅಲ್ಲ, ಆಕಾಶ.
ಆಕಾಶ.
ಹ್ಞೂ.
ಮೇಲೆ.
ಯಾವುದು?
ಅಮ್ಮ.
ಹಾಂ.
1, 2, 3, 4.
ಬೆಳಗಿನ ಶುರು ಮಾಡಿ.
ಮಮ್ಮಿ ಜೋಳದ ಹೋಗ್ ಮಗ. ಜೋಳದ.
ಸ್ಮೂತಾಗಿ ಆಗ್ತಾವಲ್ಲಮ್ಮ, ಚೆನ್ನಾಗಿ.
ಹಾಂ.
ಹಾಂ
ಇನ್ನು ಬೇಕು.
ಹಾಂ ಹಾಂ, ಏನೇ?
ಅಮ್ಮ ನೋಡ. ಅಮ್ಮ, ಇನ್ನು ಬೇಕು.
ಹಾಂ.
ಮಮ್ಮ.
ಹ್ಞೂ.
ಮಮ್ಮ.
ಎಂಥದ?
ಇನ್ನು ಬರ್ತೈತೆ.
ಏನು
ಇಲ್ಲ.
ಅದಾ? ಹಕ್ಕಿ, ಹಕ್ಕಿ ಕೂಗ್ತಾ ಇರೋದು, ಚೀಕ್ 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 ಅಂತ.
ಬೇರೆ ಹೊತ್ತು ಅಮ್ಮನ ಇನ್ನು ಅಮ್ಮನ ಬೇರೆ ಹೊತ್ತು.
ಹೌದಾ?
ಹಾಂ, ಇನ್ನು.
ಹ್ಞೂ ಹ್ಞೂ ಹ್ಞೂ, ಅದಾ ಅದು.
ಇನ್ನೇನು? ಮಾಮ.
ಹ್ಞೂ ಹ್ಞೂ ಹ್ಞೂ, ಕಲ್ಕಪ್ಪ ಮಾವ.
ಇನ್ನ. ಪಾಪ ಮಾಮ. ಮಮ್ಮಿ, ಇನ್ನು ಇನ್ನು ನೋಡಲ್ಲ.
ತಡಿ, ಸೌತೆಕಾಯಿ ಇದಾವನ್ ನೋಡೋಣ. ನೀನು ಅಲ್ಲೇ ಇರು ಮಗ್ನೆ. ಇದು ಸೌತೆಕಾಯಿ ಬಳ್ಳಿನಮ್ಮ? ಪಪ್ಪ ಬಂದಿದ್ರೆ ಮಗ ಅಲ್ಲೇ ನಿಂತ್ಕೊಂಡಿರು ಮಗ್ನೆ, ಬರ್ತೀನಿ ನಾನು, ಅಲ್ಲಿಗೆ ಬರ್ತೀನಿ. ಇಲ್ಲೆಲ್ಲ ಬರಕ್ ಆಗಲ್ಲ ಚಿನ್ನಿ. ತಡಿ, ಸೌತೆಕಾಯಿ ಹುಡುಕ್ತಾ ಇದ್ದೀನಿ. ಹ್ಞೂ ಹ್ಞೂ ಹ್ಞೂ, ಹಿಡ್ಕೊ ಇದು.
ಮಮ್ಮಿ, ಆಪಿ ಇನ್ನೇತ. ಇನ್ನೇತ ಆಪಿ. ಆಪಿ.
ಮುಳ್ಳ?
ಆ.
ಹೌದಾ?
ಇನ್ನು ಬಂದಿಂದ.
ಹ್ಞೂ, ಅದು ಮುಳ್ಳಿಲ್ಲ.
ಏನಕ್ಕ?
ನಾನು ಹಿಡ್ಕೊಬೇಕಾ? ನನಗೂ ಮುಳ್ಳು ಚುಚ್ಚುತ್ತೆ. ನನಗೆ ಚುಚ್ಚಿದ್ರೆ ಅಡ್ಡಿಲ್ಲ. ಹಾಂ, ಅಲ್ಲಿಡು. ಇನ್ನೊಂದು ಸಣ್ಣದೈತೆ ನೋಡ್ತೀನಿ.
ಹಾ, ಏನು ಇನ್ನು?
ಎಷ್ಟು ಸೌತೆಕಾಯಿ ತಿನ್ನೋದು ಅವಾಗ. ಇವಾಗ ಹೊರಡಕ್ಕೆ ಹೆದರಿಕೆ. ಇಲ್ಲ ಮಗ, ಖಾಲಿ.
ಮುಂದೆ ಕಾಯಿ ಬಿಟ್ಟಿದೆ ಟೊಮೊಟೊ, ಟೊಮೊಟೊ ಬಳ್ಳಿ. ಅಲ್ಲೇ ಇರು ಮಗ, ಅಲ್ಲೇ ಇರು ಚೀನಿ, ಬಂದೆ.
ಬರ್ತೀನಿ. ನಾನು
ಇಲ್ಲೆಲ್ಲ ಬರ್ಬೇಡ ಮಗ, ನಡಿ ಬಂದೆ ಆಯ್ತು.
ಬರ್ತೀನಿ. ನಾನು
ಆ ಕಡೆ ಏನೂ ಇಲ್ಲ, ಆ ಕಡೆ ಏನೂ ಇಲ್ಲ, ನಡಿ. ಅಲ್ಲಿ ಅಮ್ಮಮ್ಮ ಇದಾರ, ಅಲ್ಲಿ ಹೋಗೋಣ ನಡಿ. ಏನೂ ಇಲ್ಲ.
ಮಮ್ಮ ನೋಡು ಹೋಗ್ತೀನಿ.
ಹ್ಞೂ, ಮೇಲೆ ಹೋಗು.
ನಾನು ನೀನು ನೋಡು, ನಾನು ನೋಡು.
ಹಾಂ, ಶೇಂಗದ್ದು, ಶೇಂಗದ ಗಿಡ. ಬಂದೆ ಮಗನೇ, ಬಂದೆ ಮಗನೇ. ಕೈ ಹಿಡ್ಕೊಳೋದು ಬೇಡ ಅಂತೀಯ?
ಮಮ್ಮ ಏನು ವಾಣ?
ಹಾಂ ಹ್ಞೂ ಆಯ್ತು, ಅದನ್ನೂ ತಗೊಂಡು ಹೋಗೋಣ ನಡಿ.
ನಾನು ನೋಡು ಹೋಗ್ತೀನಿ, ನೀನು ನೀನು ಬರತ್ತಾ?
ಹಾಂ ಹಾಂ ಹ್ಞೂ ಆಯಿತು.
ನಾನು ನೋಡು ಹೋಗ್ತೀನಿ.
ಹ್ಞೂ ಆಯಪ್ಪ, ಮತ್ತೆ ಹಿಡ್ಕೊಂಬೇಡ ಅಂತೀಯಲ್ಲ ಮತ್ತೆ.
ಕಮ್ಮನ.
ಹ್ಞೂ, ಹಿಡ್ಕೊಂಬೇಡ.
ಏನು ತಗೊಂಡು?
ಅಕ್ಕಿ ನಡಿ ನಡಿ, ಬೇಗ ನಡಿ ಮಗ್ನೆ.
ತಾತಿ ತಗೊಂಡು.
ಹಾಂ
ಪಪ್ಪ ಪಪ್ಪ ತಾತಿ.
ಹ್ಞೂ, ಬೀಳ್ತೀನಿ ಮತ್ತೆ, ಹಿಡ್ಕೊಂಡ್ಲ ಕೈಯೇ? ಮತ್ತೆ ಬಾ, ಮತ್ತೆ ಬೀಳ್ತೀನಿ ಅಂತೀಯ? ಬೀಳಲ್ಲ. ಗುಂಡಿ ಐತಿ ಇಲ್ಲಿ. ಹ್ಞೂ ಹ್ಞೂ, ಈ ಕಡೆ ದಾಟು.
ಇನ್ನೊಂದು.
ಆ ಸೌತೆಕಾಯಿ ದೊಡ್ಡದು ಎತ್ಕೊ ಬರ್ತೀನಿ ನಾನು. ಹ್ಞೂ, ಜೋಳದ ಗಿಡ ತುಳಿಬಾರ್ದು, ದಾರಿ ನೋಡ್ಕೊಂತ ಹೋಗು. ಹ್ಞೂ, ಫಾಸ್ಟಾಗಿ ಹೋಗು.
ಮಮ್ಮಿ ಉಮಾನ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ, ನಡಿ ಫಾಸ್ಟಾಗಿ, ಬೇಗ ಬೇಗ.
ಉಮಾನ ತೋನು ಬರ್ತೈತೆ, ಉಮಾನ ತೋನು.
ಹ್ಞೂ,
ಅಶ ಅಶ ಇನ್ನು ಅಶೋಕ.
ಆಶಾಕಲ್ಲ, ಆಕಾಶ.
ಆಕಾಶ.
ಹ್ಞೂ
ಮೇಲೆ ಹೋಗ್ತೈತೆ.
ಹ್ಞೂ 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 ಹ್ಞೂ
ಮೇಲೆ ಆಕಾಶ ಹೋಗ್ತೈತೆ. ಆಕಾಶ ಒಳ್ಳೆ ಕಾಲಗೈತೆ, ಬೀಗೈತೆ, ಇನ್ನೈತೆ ಬಾ.
ಹ್ಞೂ ಹ್ಞೂ ಹ್ಞೂ
ಮೇಲೆ ಹೋಗೋಣ.
ಹ್ಞೂ
ಅತ್ತ ಹೋದ ನೀನೆ.
ಹ್ಞೂ
ಒಂದು ವಿಶಾಖರ ನಾನು.
ಹ್ಞೂ ಹ್ಞೂ.
ಎಲ್ಲೋದ್ರ ಅಮ್ಮಮ್ಮ?
ಅಮ್ಮಮ್ಮ ಮಮ್ಮ ದೋಡ
ಹ್ಞೂ, ದೂರ ಹೋದ್ರಾ?
ದೋಡ ಮುಯಿನಾರು
ಹ್ಞೂ ಹ್ಞೂ, ಅದು ಬೆಚ್ಚು ಮಗ, ಗುಮ್ಮ ಅಲ್ಲ, ಬೆಚ್ಚು.
ಆರು ನಿನ್ನ ಅಣ ಮಿಸು ಅಣ
ಹ್ಞೂ,
ಮಿಸು ಇಷ್ಟು
ಬೆಚ್ಚು. ಅಮ್ಮ ಇವು ಬೆಳೆದಿದಾವ ಬೆಂಡೆಕಾಯಿ. ಹ್ಞೂ
ಇಷ್ಟು ಇಷ್ಟು ಇನ್ನಾರು
ಹ್ಞೂ, ನೋಡಲ್ಲಿ ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಇನ್ನು ಸೂರ್ಯ
ಸೂರ್ಯದ ಬೆಳಕು, ಸೂರ್ಯ ಮುಳುಗ್ತಾ ಇದೆಯಲ್ಲ, ಚೆನ್ನಾಗಿ ಕಾಣ್ತಾ ಇದೆ. ಹಾಂ, ನಾಯಿ ಎಲ್ಲೋದ್ ಮಗನೇ?
ನೋಡೋದು ನಾನು ಮಮ್ಮಿ ನಾನು ನೋಡೋದು
ನಾಯಿ ದೂರ ಹೋತಾ? ಅಮ್ಮಮ್ಮನ ಹತ್ರ ಹೋತು, ಅಮ್ಮಮ್ಮನ ಹತ್ರ ಹೋತು.
ಅಮ್ಮಮ್ಮದು
ಹ್ಞೂ, ಜೋಳ ತುಳಿಬೇಡ, ಅಲ್ಲಿ ನೋಡ್ಕೊಂಡು ಓಡಾಡುವ. ತುಳ್ದೆ ಅಲ್ಲ?
ಇನ್ನೇನು ತೆತ್ತಿನ ಬೇಕಾ ತೆತ್ತಿನ ಕೀರಿ
ಹ್ಞೂ, ಏನು ಬೇಕು? ಕೀ? ಕೀ ಅಲ್ಲ ಅದು, ಅದೇನೋ ಮರದ ಪೀಸು.
ಬರಪೇಸ
ಹ್ಞೂ ಹ್ಞೂ
ಮರಪೇಸ ಅಮ್ಮನು ಇಲ್ಲಿ
ಹ್ಞೂ, ಎಲ್ಲಿ ಎಲ್ಲೈತಿ?
ಇರುತ್ತೆ.
ಹೌದು,
ಹಾಂ ಇನ್ನೋಡ ನೋಡ
ಬೇಡ ಮಗನೇ, ಆ ಕಡೆ ಅಮ್ಮಮ್ಮ ಬರ್ತಾರೆ ಬಾ. ಮತ್ತೆ ನಿನಗೆ ಅಲ್ಲಿಂದ ನಡ್ಕೊ ಬರೋಕ್ಕಾಗಲ್ಲ ಬಾ ಮಗನೇ. ನೋಡಲ್ಲಿ ಮಂಕಿ ಇದಾವೆ ನೋಡಲ್ಲಿ, ಕೂಗ್ತಾ ಇದೆ
ಇನ್ನೆ ಮಕ್ಕಳು
ಅಲ್ಲಿ ನೋಡಲ್ಲಿ ಕಾಣಿಸ್ತಾ ಇದಾವೆ ಮಂಕಿ, ಹಾರ್ತಾ ಇದಾವೆ ನೋಡ್ದ್ಯಾ? ನೋಡ್ದೆ ಅಲ್ಲಿ ಮರದಲ್ಲಿ ಹಾರ್ತಾ ಇದಾವಲ್ಲ ಮಗ, ಹಕ್ಕಿ ಕೂಗ್ತಾವ ನೋಡು.
ಮಮ್ಮಿ
ಆ ಕಡೆ ಬೇಡ ಮಗನೇ, ಅಮ್ಮಮ್ಮ ಆ ಕಡೆಯಿಂದ ಬಂದರು ಬಾ, ನಮ್ಮನ್ನು ಬಿಟ್ಟೋಗ್ತಾರೆ ಬಾ ಮಗನೇ, ಬಿಟ್ಟೋಗ್ತಾರೆ ಬಾ.
ಮಾ ಬಾ
ಆ ಕಡೆ ಬೇಡ ಮಗನೇ, ಅಲ್ಲಿ ಬೇಡ, ಅಲ್ಲಿ ಬೇಡ, ಈ ಕಡೆಯಿಂದ ಹೋಗೋಣ ಬಾ, ನಾವು ಇಲ್ಲಿ ಬರ್ತಾರ ಅಮ್ಮಮ್ಮ ಬಾ ಬಾ.
ಮಾ ಅಮ್ಮಮ್ಮ
ಅಲ್ಲಿ ಮಾವ ಕೂತಿದ್ದಾನೆ ನೋಡು, ಮಾವ
ಇನ್ನೆ ಇನ್ನೆ
ನೋಡಲ್ಲಿ ಮಂಕಿ ಏನೇನೋ ಬೆಳೆಸ್ತವೆ.
ಬೊಕ್ಕೇನು ಬೀಚಿತ್ತೆ
ಹ್ಞೂ ಬಾ.
ಇನ್ನೋಣ
ಹಾಂ, ಅಲ್ಲಿ ಬೇಡ ಬಾ ಮಗನೇ, ಮನೆ ಹೋಗಿ ತಿನ್ನೋಣ. ಓಕೆ.
ಇಲ್ಲಿ ಏನು ಇಲ್ಲಿ
ಹ್ಞೂ, ಸೌತೆಕಾಯಿ ನೀನು ನೋಡ್ಕೊಂಡು ಹೋಗ್ಬೇಕು, ಜೋಳದ ಗಿಡ ಹಾಳು ಮಾಡಬಾರ್ದು.
ಕಪ್ಪಪ್ಪ ಮನೆ
ಹ್ಞೂ, ಅಮ್ಮಮ್ಮ ಮನೆ ಕಲ್ಕೊಪ್ಪ ಮನೆ ಅಲ್ಲ ಅದು, ಹಂಗಲ್ಲ, ಕಲ್ಕೊಪ್ಪ ಊರು ಮಗ, ಅಮ್ಮಮ್ಮ ಮನೆ, ಮಾವ ಮನೆ.
ಅಮ್ಮಮ್ಮ ಮನೆ ಅಮ್ಮಮ್ಮ ಮನೆ ನೋಡ
ಹ್ಞೂ ಹ್ಞೂ ಹ್ಞೂ,
ಮಮ್ಮಿ ಬಿಟ್ಟು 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 ಇಂದು
ಜೋಳ ತುಳಿತಾ ಇದೀಯಾ? ಹಾಂ, ಏನು ಏನಾಯ್ತು?
ನೋಡೈತಿ ಬಿಟ್ಟು.
ಫಿಶು ಬೆಚ್ಚು ಬೆಚ್ಚಾ?
ಹಾಂ ಮಮ್ಮಿ.
ಹ್ಞೂ ಹಾಂ, ಏನು ಮಾಡಲ್ಲ ಬಾ.
ಹಾಂ
ಅದು ತಾತನ ಶರ್ಟ್ ಮಗ, ತಾತನ ಶರ್ಟ್ನ ಹಂಗೆ ಮಾಡಿರೋದು.
ಹಾಂ ಮಾಮಿ ತಾತ ನೋಡ್ತದ ಕೇಕ್ ಹಾಕೋದು.
ಹ್ಞೂ ಶರ್ಟ್ ಹಾಕೊಂಡ ತಾತಗೆ ಬೇಡ ಅಂತ ಇಟ್ಟಿದ್ರ ಶರ್ಟು, ಹಳೆ ಶರ್ಟು, ಅದನ್ನು ತಂದಿಲ್ಲಿ ಗುಮ್ಮನ್ ಮಾಡಿ ಇಟ್ಟಿರೋದು ಅಮ್ಮಮ್ಮ.
ಮಮ್ಮಿ ಮಾಮ ಹೋಗ್ತಾನೆ.
ಹ್ಞೂ ಮಾವ
ಮಾ ಬೊಮ್ಮ ಮಾಮ ಅಂತಾನೆ ಬೊಮ್ಮ
ಅಮ್ಮ ಹ್ಞೂ
ಮಾಮ ಚಿಮ್ಮ.
ಮಾಮ ಚಿಮ್ಮ.
ಹಾಂ
ನೀನು?
ನಾನು ಚಿಮ್ಮ.
ಹ್ಞೂ
ಮಮ್ಮಿ ಬಿಚ್ಚು ಬಿಚ್ಚು ಅಮ್ಮ.
ಹ್ಞೂ ಏನು ಮಾಡಲ್ಲ ಚಿನ್ನಿ, ಅದು ಅದು ಬಟ್ಟೆ ಅಷ್ಟೇ ಅದು.
ಹಾಂ ಹಾಂ ತಾತ ಹಾಕೊಂಡು ನೋಡ್ತೈತೆ.
ಹ್ಞೂ ಕೋಲಿಗೆ ಹಾಂ
ತಾತ ಹಾಕೊಂಡು ನೋಡ್ತೈತೆ.
ಯಾವ ಕಡೆ ನೋಡ್ತೈತಿ ತಾತ? ಆ ಕಡೆ ನೋಡ್ತಾ ಇದೆ, ಅಕ್ಷರಕ್ಕ ಮನೆ ಕಡೆ ನೋಡ್ತಾ ಇದೆ ತಾತ.
ಹ್ಞೂ ಹಾಂ ಹಾಂ
ಅಲ್ಲ, ಅಕ್ಷರಕ್ಕ ಮನೆ ಕಡೆ ನೋಡ್ತಾ ಇದೆ.
ಮಮ್ಮಿ ಬಿಚ್ಚು, ಮಮ್ಮಿ ಬಿಚ್ಚು ಬಿಚ್ಚು.
ಬೆಚ್ಚು ಬೆಚ್ಚು ಇದೆ, ಬೆಚ್ಚು
ಏನು ಏನು ಬಿಚ್ಚು?
ಅಲ್ಲಿದೆ ನೋಡು,
ಎಣ್ಣೆ
ಕಾಣಿಸ್ತಾ ಇದೆಯಲ್ಲ?
ಎಣ್ಣೆ
ಕಾಣಿಸ್ತಾ ಇಲ್ಲ ನಿಂಗೆ?
ಎಣ್ಣೆ ಎಣ್ಣೆ ಬಿಚ್ಚು.
ಹ್ಞೂ ಅಲ್ಲೇ ಐತಲ್ಲ ಮಗ, ಇಷ್ಟೊತ್ತವರೆಗೂ ಕಾಣಿಸ್ತಾ ಇತ್ತು, ಈಗ ಕಾಣಿಸ್ತಾ ಇಲ್ಲ ನಿಂಗೆ? ಒಂದು ಅಣಬೆ ಸಿಕ್ತು ಮಗ, ಅಣಬೆ ನಿಂಗೆ ಸುಟ್ಟು ಕೊಡ್ಲಾ ಮನೆಗೆ ಹೋಗಿ?
ಹಾಂ ಕೊಡ. ಹಾಂ ಹಾಂ ಮಮ್ಮಿ ಬಿಚ್ಚು ಐತೆ, ಬಿಚ್ಚು ಐತೆ.
ಓಕೆ ಓಕೆ. ಹಾಂ ಬೆಚ್ಚು ಅದೇನು ಮಾಡಲ್ಲ ಚಿನ್ನಿ.
ಹ್ಞೂ ಮಾಮ ಮಾಮ ಕಕ್ಕ ಮನನ ಮಾಮ ಕಕ್ಕ
ಹ್ಞೂ ಏನು ಶೈತಾನ್ ಓದ್ತೀಯಾ? ಅಲ್ಲೇ ಇರು, ಇಲ್ಲೊಂದು ಚೆನ್ನಾಗಿರೋದಿತ್ತು. ಅಲ್ಲೇ ಇರು ಮಗನೇ, ಬರಬೇಡ ಚಿನ್ನಿ.
ಮಾಡ್ತೇನೆ.
ನೀನಬ್ಬ ಹೇಳು ನಡಿ. ಆಯಿತು ಆಯಿತು, ಕೊಯ್ದೆ.
ಕೊಡ ಬೇಕು ಬೇಕು, ನಾನು ಬೇಕು ಬೇಕು. ಅಮ್ಮ ಮಿಸ್ ಐತೆ ಬೆಚ್ಚು. ಅಮ್ಮ
ಹ್ಞೂ.
ಏಕಾದವರನ್ನು ಬಿಚ್ಚುತ್ತೆ.
ಯಾವ ಕಡೆ? ಆ ಕಡೆ ಹೋಗೋದು ಬೇಡ, ಅಲ್ಲಿಡು ತರಕಾರಿ ಇರಲಿ. ಅಮ್ಮಮ್ಮ ಚೀಲ ತರ್ತಾರೆ, ಅದಕ್ಕೆ ಹಾಕೊಂಡು. ಅಲ್ಲಿಡು ಮಗ, ಸೌತೆಕಾಯಿ ಇದೆಯಲ್ಲ ಅಲ್ಲಿ, ಸೌತೆಕಾಯಿ ಇದೆಯಲ್ಲ ಅಲ್ಲಿಡು.
ಅನ್ನ.
ಹಾಂ, ಅದು ಅಲ್ಲಿ ಇಟ್ಟಿದ್ದೀನಲ್ಲ, ಅಲ್ಲಿ ಇಟ್ಟಿದ್ದೀನಲ್ಲ ಮಗನೇ, ಅಲ್ಲಿಡು.
ಅನ್ನ
ಹ್ಞೂ.
ನಾನು ತರ್ತೇನೆ.
ಏನು?
ಅನ್ನ ಬೇಕಾ?
ಎಂಥ ಹಣ್ಣು?
ಇಲ್ಲ.
ಹಣ್ಣಲ್ಲ ಇದು, ತರಕಾರಿ, ಬೀನ್ಸ್.
ಬೀಸ ಅನ್ನ ಕೊಡು, ಅನ್ನ ಕೊಡು ಬೀಸು.
ಬೀಳುತ್ತೆ ನೋಡು ಬಿದ್ದು.
ಬಿಟ್ಟು ಬಿಟ್ಟು ತಾ ಮಮ್ಮಿ ತಾ ತಾ ತಾ.
ಹ್ಞೂ. ಅದೇ ನಿನಗೆ ಬೇಕಾ?
ಹಾಂ.
ಏನು ಮಾಡ್ತೀಯ ಅದರಲ್ಲಿ?
ಚಾಚು ಮಾಡ್ತೀನಿ, ತಿಂತೀನಿ.
ತಿಂತೀಯಾ?
ಚಾಚು ಮಾಡಿ ತಿಂತೀನಿ.
ಕೆಲಸ ಮಾಡಿ ತಿಂತೀಯಾ?
ಹಾಂ.
ಏನು ಕೆಲಸ ಮಾಡ್ತೀಯಾ?
ಬಿಚ್ಚಿ.
ಹಾಂ?
ಬಿಚ್ಚಿ ಚಾಚು ಮಾಡ್ತೀನಿ.
ಬಿಚ್ಚಿ?
ಬಿಸು.
ಬೆಂಕಿ?
ಹ್ಞೂ.
ಬೆಂಕಿಲಿ?
ಮಮ್ಮಿ, ಬಿಸು ಐತೆ.
ಹಾಂ?
ಬಿಸು.
ಬೆಚ್ಚು?
ಹ್ಞೂ.
ಬೆಚ್ಚು ಏನು ಮಾಡಲ್ಲ ಬಿಡು, ಬೆಚ್ಚು ಏನು ಮಾಡಲ್ಲ ಮಗನೇ. ಬರ್ಬೇಡ.
ಬಂದೆ ಮಮ್ಮಿ.
ಬಂದ್ಯಾ?
ಹಾಂ.
ಬರ್ಬೇಡ.
ಬಂದೆ ನೋಡು, ಹಾಲು ನೋಡು.
ಯಾರು?
ನೋಡು ಹಾಲು.
ಹಾಂ, ಇಲ್ಲೊಂದು ಹಾಪಿ ಐತ್ ನೋಡು ಮಗನೇ, ನೋಡಿಲ್ಲಿ
ಅನ್ನ
ಹಾಪಿ ಐತೆ. ತೋರ್ಸಕ್ಕೆ ಕಾಣಿಸಲ್ಲ ಅದು, ಮುಟ್ಟಿದ್ರೆ.